Krishna ಅಡುಗೆ ಮನೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು instant rava dosa ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು 2 ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೇ ನಾನು 1.5 ಬಟ್ಲಷ್ಟು ಬಾಂಬೆ ರವೆ ಅಥವಾ ಸೂಜಿ ರವೆ ಅಂತಲೂ ಹೇಳ್ಬೋದು, 1.5 ಕಪ್ಪು ಹಾಕಿದ್ದೀನಿ. ಈ ಕಡೆ ನಾನು 3/4 ಕಪ್ಪಷ್ಟು ಮೀಡಿಯಮ್ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕಿಬಿಟ್ಟು ಎರಡು ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದು ಬಿಟ್ಟು ಬೇರೆ ನೀರು ಹಾಕಿ ಇಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಕೈಯಾಡಿಸ್ಬಿಟ್ಟು 10 ನಿಮಿಷ ನೆನೆಯಕ್ಕಿಡೋಣ. ಎರಡೂ ಚೆನ್ನಾಗಿ ಕೈಯಾಡಿಸ್ತೀನಿ. 10 ನಿಮಿಷ ನೆನೆಲಿ. ಇವಾಗ 10 ನಿಮಿಷ ನೆಂದಿದ್ದಾಯಿತು. ನಾನು ಒಂದು ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ನಾನು ರವದ ಮೇಲೆ ನೀರಿರುತ್ತಲ್ಲ, ಅದೊಂದು ಸ್ವಲ್ಪ ಬಸ್ಕೊತೀನಿ, ಒಂದು ಸ್ವಲ್ಪ ಇಟ್ಟಿರ್ತೀನಿ. ಅದನ್ನು ಎಲ್ಲ ರವದ್ದು ಹಾಕ್ತಿದ್ದೀನಿ. ಹಾಗೆ ಅವಲಕ್ಕಿಗೂ ಮೇಲಿದ ನೀರೆಲ್ಲ ಒಂದು ಸ್ವಲ್ಪ ಬಸ್ತಿರ್ತೀನಿ, ಒಂದು ಸ್ವಲ್ಪ ಇಟ್ಟಿರ್ತೀನಿ. ಅದನ್ನು ನಾನು ಅವಲಕ್ಕಿ ಮಿಶ್ರಣನೂ ಹಾಕ್ತೀನಿ. ಇವಾಗ ಎರಡೂ ಚೆನ್ನಾಗಿ ರುಬ್ಕೊಂಡು ಬರ್ತೀನಿ ನುಣ್ಣಗೆ. ನೋಡಿ, ಇವಾಗ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಒಂದು ಪಾತ್ರೆ ತೆಕ್ಕೊಂಡ್ಬಿಡ್ತೀನಿ ಎಲ್ಲ ಹಿಟ್ಟನ್ನ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. ಕಲರಿಗೋಸ್ಕರ ನಾನು ಸಕ್ಕರೆ ಹಾಕ್ತಾಯಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಈನೋ ಪೌಡ್ರು ಹಾಕ್ತಾಯಿಲ್ಲ, ಹಾಗೆ ನಾನು ಸೋಡಾನೂ ಹಾಕ್ತಾಯಿಲ್ಲ, ಬೇಕಿಂಗ್ ಸೋಡಾ ಹಾಕ್ತಾಯಿಲ್ಲ, ನಾನು ಯಾವುದೂ ಹಾಕ್ತಾಯಿಲ್ಲ, ಹಾಗೇ ಮಾಡ್ತಾಯಿರೋದು ನೋಡಿ. ನಿಮ್ಮ ಹತ್ರ ಟೈಮ್ ಇತ್ತು ಅಂದರೆ 1 ಗಂಟೆ ನೆನೆಯಕ್ಕೆ ಬಿಡಿ, ಟೈಮ್ ಇಲ್ಲ ಅಂದರೆ ಇಮಿಡಿಯೇಟಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೀನಿ ಬಿಸಿ ಮಾಡೋಕ್ಕೆ. ಹಾಗೆಯೇ ಎಣ್ಣೆನೂ ಎಲ್ಲ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು ಎಣ್ಣೆ. ಹಿಟ್ಟು ಹಾಕ್ಕೋತೀನಿ ನೋಡಿ. ನೋಡಿ, 2 ಸ್ಪೂನ್ ಹಿಟ್ಟು ಹಾಕಿದ್ದೀನಿ ಇಲ್ಲಿ. ಹಿಟ್ಟು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು ದೋಸೆ ಹಿಟ್ಟು. ಇವಾಗ ಬೇಯಲಿ ನೋಡಿ. ಸಾಫ್ಟಾಗಿರುತ್ತೆ ಈ ದೋಸೆ, ತುಂಬ ಸಾಫ್ಟಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ದೋಸೆ ಬೆಂದಿದ್ದಾಯಿತು, ತೆಗಿತಾ ಇದ್ದೀನಿ. ನಾನು ಇಲ್ಲಿ ಇನ್ನೊಂದು ಸೈಡು ಬೇಯಿಸ್ಕೊತಾ ಇಲ್ಲ, ನಿಮಗೆ ಬೇಕು ಅಂತಂದರೆ ಇನ್ನೊಂದು ಸೈಡು ಬೇಯಿಸ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಲರು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ.